ಸೊ ಹಲೋ ಫ್ಯಾಮಿಲಿಗೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ dance Praju. Welcome back to my YouTube channel guys. ನಾನು ಇವತ್ತು ಶ್ರೀ ಮಂಜುನಾಥ ಕ್ಷೇತ್ರ ಧರ್ಮಸ್ಥಳ ಉಜಿರೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ವ್ಲಾಗ್ನ. ಸೊ ಇವತ್ತು ನಾನು ಪುಣ್ಯಕ್ಷೇತ್ರ ಕೊರಗಜ್ಜನವರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಸೊ ಇವತ್ತು ಬನ್ನಿ, ಉಜಿರೆ ಸರ್ಕಲಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಅದು ನೋಡಿ, ನಮ್ಮ ಜೊತೆ ಇಲ್ಲಿ ನೋಡಿ ಚೇತನ್ ಬ್ರೋ ಇದ್ದಾರೆ, ಆ ಕಡೆ ಜಗ್ಗಿ ಬ್ರೋ ಇದ್ದಾರೆ, ಮತ್ತು ನಮ್ಮ ಪಾಪಮ್ಮ ಇದ್ದಾರೆ. ಸೊ ಗೈಸ್, ಫೈನಲಿ ಬ್ರೋ, ಎಷ್ಟೋ ಜರ್ನಿ ಆಗುತ್ತೆ ಬ್ರೋ?
1.5 ಗಂಟೆ.
1.5 ಗಂಟೆ. ಇಲ್ಲಿ ನೋಡಿ, ಹೆಂಗೆ ಉಜ್ಕೊತಿದ್ದೀರಲ್ಲ.
1.5 ಗಂಟೆ.
ಇದು ಉಜಿರೆನಾ ಇದು? ಗೈಸ್, ಇವಾಗ ಇಲ್ಲಿ ಊಟ ಮಾಡ್ಕೊಂಡು ಇಲ್ಲೇ
ಉಣ್ಕೊಂಡ್ರೆ ಉಣ್ಕೊಳಂಗಿಲ್ಲ, ಇಲ್ಲ ಅಂದ್ರೆ ಭಿಕ್ಷೆ ಬೇಡ್ತಾರೆ, ಏನೋ ಸಿಗಲ್ಲ ಮುಂದಕ್ಕೆ ಇಲ್ಲಿ.
ಗುಜ್ರಿ. ಗೈಸ್, ಅದೇ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಬನ್ನಿ, ಈಗ ಏನು ಅಂತ ಪ್ಲ್ಯಾನ್ ಮಾಡಿ, ಸೊ ಎಲ್ಲಿ ಅಂತ ನೋಡೋಣ. ಗೈಸ್, ಹೋಟೆಲ್ಗೆ ತಲೆ ಕೆಡ್ಸೋದಾಗಿದೆ, ಇಲ್ಲಿ ಹೋಟೆಲ್ ಎಲ್ಲಿ ಗೊತ್ತಾಗ್ತಿಲ್ಲ. ಸೊ ಬನ್ನಿ, ನೆಕ್ಸ್ಟ್ ಹೋಟೆಲ್ ಹುಡುಕ್ಬೇಕು, ಎಲ್ಲಿ ಸಿಗುತ್ತೆ ಗೊತ್ತಿಲ್ಲ.
ಕಣ್ಣು ಮುಂದೆ ಅಷ್ಟು.
ನೋಡಿ ಗೈಸ್, ಯಾರು ಯಾರು ಹೆಂಗೆ ಮಲ್ಗೋ ನೋಡಿ ಅಲ್ಲಿ ಸರ್ಕಲಲ್ಲಿ ಪೀಸ ನೆಮ್ಮದಿ ಮಲ್ಗವ್ರೆ. ಗಾಡಿನ ಪಾರ್ಕ್ ಮಾಡ್ತವ್ರೆ ಅಲ್ಲಿ, ಊಟಕ್ಕೆ ಹೋಗಿ ಪಾರ್ಕ್ ಮಾಡ್ತವ್ರೆ. ಊಟ ಹುಡುಕ್ತಿದ್ದೀನಿ, ಎಲ್ಲೂ ಸಿಗ್ತಿಲ್ಲ ಗೈಸ್. ಸ್ವಲ್ಪ ಯಾಕೋ ಒಂಥರ ಊಟ ಮಾಡಿದ್ರೆ ಹೊಟ್ಟೆ ಕಲಿಸ್ದಂಗೆ ಆಗ್ಬಿಟ್ಟಿದೆ. ನನಗೆ ಹೊಟ್ಟೆ ಹಸಿವಿಲ್ಲ, ಬಟ್ ಅವಳಿಗೋಸ್ಕರ ಊಟ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ನೋಡ್ತಿರೋದು, ಮಗು ಥರ ಮಗು ಥರ. ಮಂಗಮ್ಮ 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 ಬಿ.
ಏನೇ ಏನು?
ಸ್ವಾಮೀಜಿ ಚಪ್ಪಲಿ ಕಂದಂಗೆ.
ನನಗೆ ಸೆಸ್ಕೋ ಊಟಕ್ಕೆ ಹೋಗುವ. ಗೈಸ್, ಈಗ ಊಟ ಮಾಡ್ಲಿಕ್ಕೆ ಬಂದಿದ್ದೀವಿ, ಊಟ ಮಾಡ್ಲಿಕ್ಕೆ.
ಊಟ, ಫ್ರೈಡ್ ರೈಸು.
ಊಟ ಮಾಡ್ಲಿಕ್ಕೆ. ಅಯ್ಯೋ, ಊಟ ಏನು ಆರ್ಡರ್ ಮಾಡೋದು ಅಲ್ರಿ ಅಪ್ಪ. ಇವ್ರಿಗೆಲ್ಲ ಊಟ ಬಂತು. ನಾನು ಚಪಾತಿ ಊಟ, ಅವ್ರಿಗೂ ಚಪಾತಿ ಊಟ, ಇವರಿಗೆ ಓ, ಕಡಕ್ ರೊಟ್ಟಿ ಹೆಂಗಿದೆ?
ಒಂದು ಸಿಂಗಲ್ ಸೈಜ್ ಒಂದು ಚಪಾತಿ. ಒಂದು ಸಿಂಗಲ್ ಸರ್. ಗೋಬಿ ಇದು ನೂಡಲ್ಸ್ ಹೇಳಿದ್ರಲ್ಲ, ಒಂದು ಸಿಂಗಲ್ ಚಪಾತಿ ಕೊಡಿ ಸರ್.
ಡಬಲ್ ಬೇಡ.
ಬೇಡ, ಡಬಲ್.
ನನಗೂ ಸಿಂಗಲ್ ಚಪಾತಿ ಕೊಡಿ. ಚಪಾತಿ ಊಟ ತಗೊಂಡವರು. ನಾನು ಇನ್ನು ಡಿಶ್ ಇದ್ದೀನಿ. ಆಮೇಲೆ ರೈಸ್ ಹಾಕ್ಸ್ಕಾಯ್ತಾ?
ಹಪ್ಪಳ ಥರ ಇದೆ ಇದು.
ಹ್ಞೂ, ಹಪ್ಳ ಅದಕ್ಕೆ ಕಡಕ್ ರೊಟ್ಟಿ ಅಂತ ಹೇಳಿದ್ದವರು. ಕಡಕ್ ರೊಟ್ಟಿ ತಾನೆ ಹಪ್ಳ ಥರ ಐತೆ ಅಂತ ಹೇಳ್ತಿರೋದಿಲ್ಲಿ.
ಎಷ್ಟು
ಬೇಸಿಲ್ ನೋಡಿ ಇಲ್ಲಿ. ಅಣ್ಣ, ನನಗೇನು ಅದು ಕೇಸರಿ ಬಾತು, ಆ ಬಾತು, ಈ ಬಾತು ಇಲ್ವಾ?
ವೆಜ್ ಕೊಟ್ಟಿರ್ತಾರೆ.
ಓ, ಹಂಗ?
ಊಟ ಆರ್ಡರ್ ಮಾಡಿದೇನು?
ಹಾಂ, ಇಲ್ಲ, ತಿನ್ನಿ ತಿನ್ನಿ, ಸ್ವೀಟ್ ಜಾಸ್ತಿ ಬೇಡ.
ಅರ್ಧ.
ಎಷ್ಟಕ್ಕಲ್ಲ ತಗೊಂಡು.
ನಾನು ತಿನ್ನಲ್ಲ.
ಸ್ವಲ್ಪ ತಿನ್ನು.
ನಾನು ತಿನ್ನೋದೇ ಇಲ್ಲ.
ಹೌದಿಲ್ಲ.
ಹೌದಾ? ಖಾಲಿ ಬನ್ನಿ, ಪಂಚಾಮೃತ ತಿಂದವಳು.
ಈ ಪಲ್ಯ ಏನಿದು?
ಕಾಲಿಫ್ಲವರು.
ನಂಗೆ ಆ ಪಲ್ಯ ಬೇಕು, ಹೇಳ್ತೀನಿ ತಳಿ.
ಈಗ ಇದ್ರಲ್ಲೇ.
ಇಲ್ಲಿ ನೋಡಿ, ಇಲ್ಲಿ ಊಟ ಎಲ್ಲ ಆಯಿತು. ಚೇತೋಳ ನೋಡ ಶಿವ ತೋಪು ಬಿಟ್ಟೈತೆ. ಬನ್ನಿ ಅಷ್ಟೇ ಕಾಫಿ ಅದು ಓಕೆ. ಎಷ್ಟು ಚಾಕ್ಲೇಟ್ ತಗೊಂಡಿರೋದ? ಏಯ್ ಮಕ್ಕಳ, ಇಷ್ಟೊಂದು ಚಾಕ್ಲೇಟು. ಗೈಸ್, ಇವಾಗ ಊಟ ಎಲ್ಲ ಆಯಿತು ಗೈಸ್.
ಇಷ್ಟು ದಿನ ತಿಂದಿರ್ಲಿಲ್ಲ, ನಾಲ್ಗೆ ಕಡ್ತಾ ಇದೇ ನನ್ನ ಕೈಗೆ ನೆಕ್ಸ್ಟ್ ಬರುತ್ತೆ.
ಇದೇ ಫೋನ್ 1 ಲಕ್ಷದ ಬರುತ್ತಾ ಗೈಸ್? ಇದೇ 1 ಲಕ್ಷದ.
ಹೆಂಗ್ ಇದು ಈಗ ಹಿಂಗಿತ್ತು, ಈಗ ದುಡ್ಡೆಲ್ಲ ಹಿಂಗ್.
ಇದು ಮುಂಚೆ ಬೇರೆ ಇತ್ತು ನೋಡಿ ಗೈಸ್.
ಈಗ ಹಿಂಗಿದೆ,
ಅವಳು ಫೋನಲ್ಲಿ ದುಡ್ಡು ನೋಡಿ ಗೈಸ್, ದುಡ್ಡು ಹೆಂಗ್ ಮಡಿಕೊಂಡವಳೆ.
ಹಿಂಗಿತ್ತು, ಈಗ ನೆಕ್ಸ್ಟ್ ಹಿಂಗಾಗುತ್ತೆ.
ಹಾಂ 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 ಹಾಂ
ಭಾರ ಇದೆ.
ಫೈನಲಿ ಈಗ ಹೊರಟಿದ್ದೀವಿ ಈಗ ನೋಡಿ. Let's go. Chocolate ತಗೊಂಡವಳೆ, ಕೊಡಕ್ಕೆ ಹಿಂಗೆ ಆಡ್ತಾಳೆ.
ಕೊಟ್ನಲ್ಲ.
ಈಗ ಒಂದೇ ಒಂದು ಕೊಟ್ಟಿರೋದು, ವಿಡಿಯೋ ಲಾಗ್ ಸ್ಟಾರ್ಟ್ ಮಾಡಿದ್ಕೆ. ಇಲ್ಲಿ ಸ್ವಾಮಿ ಕೊರಗಜ್ಜ ಆಧಿಸ್ಥಳ ಕುತ್ತೂರು ಇದೆ, ಕುತ್ತೂರು
ಅಲ್ಲ, ನಿಟ್ಟೆ.
ಏನೋ ಒಂದು
ಇದೆ, ಕುತ್ತೂರು ಗೈಸ್.
ನಮಗೆ
ನೋಡಿ, ಇದೇನು ಎಂಟ್ರೆನ್ಸ್. ಇದೇನ್ ಬ್ರೋ ಇದು? ಇದೇ ದೇವಸ್ಥಾನನಾ? ಇವು ಡೋರ್ ಕ್ಲೋಸ್, ಗೇಟ್ ಹಾಕವ್ರ? ಕ್ಲೋಸ್ ಮಾಡಿದಂಗೆ ಇದಾರೆ. ಇಲ್ಲೆಲ್ಲ ಓಪನ್ ಇದೆ ಅನ್ಸುತ್ತೆ. ವಾಚ್ಮ್ಯಾನ್ ಎಲ್ಲ ಇದ್ದಾರೆ ಅಂದರೆ. ನಾವು ಬಂದರೆ ಟೈಮಿಂಗ್ಸು ತುಂಬ, ನಾವು 10:56ಗೆ ಬಂದಿದ್ದೀವಿ. ಚಪ್ಪಲಿ ಇಲ್ಲೇ ಬಿಟ್ಟಿರ್ಬೇಕು. ಬಾಬಾ ಹೊರಡೋಣ ಬನ್ನಿ ಗೈಸ್, ಹೊರಡು ಬೇಗ. ನೋಡಿ, ಇಲ್ಲೆಲ್ಲ ಫುಲ್ಲು ಆಂಬುಲೆನ್ಸ್.
ಗಾಡಿ ಆಫ್ ಮಾಡ್ತೀನಿ, ಹೋಯ್ತಾ.
ಅದು ನೋಡಿ ನೋಡಿ, ಗಾಡಿ ಆಫ್ ಮಾಡ್ದಂಗೆ ಹೋಯ್ತಿರೋದ ಫೋನಲ್ಲಿ.
ಇಲ್ಲಿ ಉಸಿರಾಟನೆ ಮಾಡೋಕ್ಕಾಗ್ತಿಲ್ಲ.
ಅದು ಈಗ ನೀವು ಗಾಡೀಲಿ ಬಂದ್ವಲ್ಲ, ಅದಕ್ಕೆ ಅಲ್ಲಿ ವಿಂಡೋ ಕ್ಲೋಸ್ ಮಾಡಿದ್ವಲ್ಲ, ಅದಕ್ಕೆ ಹಿಂಗೆ. ಈಗ ನೋಡಿ, ಮತ್ತೆ ಫ್ರೀ ಆಗುತ್ತೆ ನಿಮಗೆ. ಬನ್ನಿ ಹೊರಡುವ. ತುಂಬ ದಿನದ ಕನಸು ಇದು ಒಂಥರ, ನನಗೆ ಒಂಥರ ಕನಸು.
ಕೆಳಗಿಳ್ದಿದ ತಕ್ಷಣ ತೆಗ್ ಬರುತ್ತೆ. ಅಲ್ಲ, ಕೆಳಗಿಳ್ದಿದ ತಕ್ಷಣ ತೆಗ್ ಬರುತ್ತೆ, ಯಾಕೆ?
ಗ್ಯಾಸ್ ಎಲ್ಲ ಇದಾಗಿರುತ್ತಲ್ಲ ಒಳಗಡೆ ಬಾಡೀಲಿ, ಎಲ್ಲಿ ನೀನು ಆಕ್ಸಿಜನ್, ನಿನ್ನ ಆಕ್ಸಿಜನ್ ನೀನು ಕುಡಿತಿರ್ತೀಯಲ್ಲ, ಅದಕ್ಕೆ. ಎಷ್ಟು ಲೈಟಿಂಗ್ ಸೀಟಿಂಗ್ಸ್ ಏನೂ ಇಲ್ಲ, ಅದೊಂದು ಬೇಜಾರು.
ಅಬ್ಬಾ, ಚಳಿ ಇಲ್ಲ, ಏನಿಲ್ಲ ಇಲ್ಲಿ.
ಇಲ್ಲ,
ಶೆಕೆ ಅಂದ್ರೆ ಶೆಕೆ
ಶೆಕೆ ಅಂದರೆ ಶೆಕೆ.
ನೋಡು. ಹಿಂಗೆ ಹಿಂಗೆ ನೋಡಿದ್ರೂ ಬಿಸಿ ಗಾಳಿ ಬರ್ತಿಲ್ಲ, ಅಚಿ ತಣ್ಣಗಿರೋ ಗಾಳಿ ಬರ್ತಿಲ್ಲ.
ಯಾರನ್ನು ಕೇಳೋದಕ್ಲೇ ಇಲ್ಲಿ ಅಪ್ಪ ನಿದ್ಯಂತೆ. ಅಪ್ಪ ಸಮಾಧಾನ ಆಯಿತು. ಇಲ್ಲ ಅಂದಿದ್ರೆ ನಂಗೆ ಒಂಥರ ಬೇಜಾರಾಗ್ಬಿಡೋದು. ತುಂಬ ಒಂಥರ ಕನಸು ಕೈಸ್. ನಾನು ಎಷ್ಟೋ ದಿವಸದಿಂದ ಬರಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ.
ಆದರೆ ಬೆಳಿಗ್ಗೆ ಟೈಮ್ ಬಂದರೆ ಇನ್ನೂ ಚೆನ್ನಾಗಿರುತ್ತೆ.
ಇಲ್ಲ, ಅದೆಷ್ಟು ಟೈಮ್ಗೆ ಯಾವಾಗ.
ನನ್ನ ಫೋನಲ್ಲಿ
ನಿನ್ನ ಫೋನ್ ಇಲ್ಲಿ ಗಾಡೀಲೇ ಇರಬೇಕು ಬ್ರೋ.
ಗಾಡಿಲ್ಲ.
ಫೋನ್ ಹಾಂ ಗಾಡೀಲೇ ಐತೆ ನಿಮಗೆ. ಈಗ ಅಂದು ನೀವು ಕಾಲು ಸ್ಲಿಪ್ಪರ್ ಹಾಕೊಂಬರಂಗಿಲ್ಲ ಇಲ್ಲಿ
ಅಲ್ಲ, ಕಣ್ಣಿಗೆ ಕಾಣಿಸ್ತಿಲ್ಲ ಏನಿದೆ ಅಂತ.
ಬ್ರೋ. ಇಲ್ಲಿ ಗೇಟ್ ಹಂಗ ನಿಂಗೆ ಹೋಯ್ತವ್ರೆ, ಗೇಟ್ ಹಿಂಗೈತೆ ಅನ್ಕೊಂಡು ನನ್ನ ಲಾಗ್ ಕೆಳಗ ಎಂಟ್ರೆನ್ಸು.
ಇಲ್ಲಿ ಇಲ್ಲಿ ಕೆಳಗೆ No parking. ಇನ್ನು
ಏ ಸ್ಕ್ರೀನ್ ಟೈಪ್ ಇದು, ನಡ್ರಿ ಒಳಗಡೆ ಹೋಗ್ಬೋದು ನಡ್ರಿ
ಅಲ್ಲಿ ಜಗ್ಗಿ ಜಿಗಿ ಒಳಿಕೊಂಡ್ರ ಜಗ್ಗಿ.
ಒಳಗೆ.
ಒಳಗಡೆಗೆ. ಇನ್ನು 6 ಗಂಟೆ ಮೇಲೆ ಗರ್ಲ್ಸ್ ಹೋಗಂಗಿಲ್ವಂತೆ. ಸೊ ಅದಕ್ಕೋಸ್ಕರ ನೋಡಿ ಇಲ್ಲೇನೋ ಹೇಳ್ತವ್ರೆ, ಗರ್ಲ್ಸ್ 6 ಗಂಟೆ ಮೇಲೆ ಹೋಗಂಗಿಲ್ಲ ಅಂತವ್ರೆ. ತಡಿ ಮಾತಾಡೋಣ. ಗರ್ಲ್ಸು 6 o'clock ಮೇಲೆ ಹೋಗಂಗಿಲ್ವಂತೆ. ನೋಡಿ ಇಲ್ಲೇ ಬರ್ತವ್ರೆ.
ಯೋಗ ಪ್ರಕಾರ ಸೂರ್ಯ ಸಮಾನಗುಂಡ ಸೂರ್ಯೋದಯ.
ಮಹಿಳೆಯರ ಕಡ್ಡಾಯವಾಗಿ ಪ್ರವೇಶವಿರುವುದಿಲ್ಲ.
ಬೆಳಗ್ಗೆ 6 ಗಂಟೆವರೆಗೂ ದರ್ಶನ ಇಲ್ಲ.
ಮಹಿಳೆಯರಿಗೆ ಕಡ್ಡಾಯವಾಗಿ
ಇವರಿಗೆ ನಾವು ಹೋಗಿ ಬರ್ಬೋದು.
ಅವಳೇ ಮಾಡ್ತಾಳೆ.
ಪ್ರವೇಶವಿರುವುದಿಲ್ಲ.
ಪ್ರಜೆ ಕಾಯ್ತಾರೆ.
ಅದೇ ನೋಡೋಣ ಈಗ ಹೆಂಗೆ ಮಾಡೋದು. ಈಗ ಒಳಗಡೆ ನಾನು ವ್ಲಾಗು, ಲೈಟಿಂಗ್ಸು, ಕ್ಯಾಮ್ರಾ, ಟಾರ್ಚ್ light ಕೂಡ ನೋಡಿ.
ಹುಡುಗಿ ಕರ್ಕೊಂಬ, ಹುಡುಗಿ ಪಾಪ ನೀನು ಕರ್ಕೊಂಬ.
ಏರಿಯಾ ಫುಲ್ಲು, ಈ ರೋಡ್ ಫುಲ್ ಎಲ್ಲೂ ಲೈಟೇ ಆನ್ ಮಾಡೋಂಗಿಲ್ಲ.
ಲೈಟ್ ಇಲ್ಲ.
ಅದಕ್ಕೆ ನೋಡಿ ಆನು ಮಾಡಿಲ್ಲ, ಮಾಡೋದಿಲ್ಲ, ಮಾಡಿಸೋದು ಇಲ್ಲ.
ನಾನು ಮಾಡಿಲ್ಲ, ಮಾಡೋದು ಇಲ್ಲ.
ಸೊ ಅದಕ್ಕೋಸ್ಕರ ನಾವು ಒಳಗಡೆ ಲಾಗ್ ಮಾಡೋಕ್ಕೋಗಿಲ್ಲ. ಇದೇ ಮೂಲತಃ ಕೊರಗಜ್ಜ ಸ್ವಾಮಿ
ಕೊರಗಜ್ಜ ಸ್ವಾಮಿ ಸುತ್ತಾರದು ಜಾಗ.
ಇದೆ.
ಮತ್ತೆ ಯಾವುದೇ ಥರ ಹೆಣ್ಮಕ್ಳುಗಳು ಸಂಜೆ 6 ಗಂಟೆ 6:30ರಿಂದ ಬೆಳಗ್ಗೆ 6 ಗಂಟೆವರೆಗೂ ದರ್ಶನ ಮಾಡೋಕ್ಕಾಗಲ್ಲ.
6 ಓ ಕ್ಲಾಕ್ ಮೇಲೆ
ಬೆಳಗ್ಗೆ ಏನಿದ್ರು 6 ಗಂಟೆ ಮೇಲೆ ಹೆಣ್ಮಕ್ಳು ದರ್ಶನ ಮಾಡೋಕ್ಕಾಗೋದು. ಯಾರೇ ಬರೋದಿದ್ರು ನಮ್ಮ ಸ್ನೇಹಿತರು ಲೇಡೀಸ್ ಫ್ಯಾಮಿಲಿ ಸಮೇತ ಬೆಳಗ್ಗೆ ಮೇಲೆ ಬನ್ನಿ, 6 ಗಂಟೆ ಮೇಲೆ. ಸಂಜೆ 6 ಗಂಟೆ ಒಳಗೆ ಬಂದು ದರ್ಶನ ಮಾಡ್ಕೊಂಡು ಹೋಗಿ.
ಈವ್ನಿಂಗ್ 6 o'clock, ಈವ್ನಿಂಗ್ 6 o'clock ಮೇಲೆ ಇಲ್ಲ. ಸೊ ಅದೇ ಏನಿಲ್ಲ ಗೈಸ್, ಇಷ್ಟೊಂದು ಥರ ಏನೋ ಪೀಸು ನೋಡಿ ನಿಜವಂತೆ.
ನೆಮ್ಮದಿ ಅನಿಸ್ತು.
ಬಟ್ಟು 6 ಓ ಕ್ಲಾಕ್ ಮೇಲೆ ಅದೊಂದು ಪಾಪಮ್ಮನ ಬರೋಕ್ಕಾಗಲಿಲ್ಲ, ಅದೊಂದು ಬೇಜಾರು. ಸೊ ಮತ್ತು ನಾವು ವೆಯ್ಟ್ ಮಾಡೋದಂತ ಅಂದರೆ ಸುಮ್ಮನೆ ಇನ್ನೂ 6 ಅವರ್ ವೆಯ್ಟ್ ಮಾಡಬೇಕು, ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ನೋಡುವ ಗೈಸ್. ನಾವೀಗ ಹೋಗಿದ್ದು ನಾವು ಮೂಲತಃ ಬಂದು ಮೂಲತಃ ಅಲ್ವಣ ಫುಲ್ ಅಲ್ಲಿ ಹೋಗಿದ್ದು ನಾವು.
ಹ್ಞೂ ಇದು ಕಟ್ಟಾಯ್ತಲ್ಲ, ಕಟ್ಟಾಯ್ತಲ್ಲ.
ಸೊ ತುಂಬ ಖುಷಿ ಆಯಿತು ಗೈಸ್. ಬಟ್ ಪಾಪ ಒಳಗಡೆ ಬರೋಕ್ಕಾಗಲಿಲ್ಲ.
ಇಲ್ಲ ಇಲ್ಲ, ಇಸ್ಕೊಂಡು ನಾನು ಮಾಡಿದೆ ಮಾತಾಡ್ಕೊಂಡೆ.
ಸೊ ಆಚೆ ನಿಂತ್ಕೊಂಡು ಅವಳ ಕೈ ಮುಕ್ಕೊಂಡು.
ಆ ಕಡೆ ನಾನು ನೋಡ್ಸೋದು, ಈ ಕಡೆ ನೋಡಿಸ್ದೆ.
ಸೊ ಓಕೆ, ಇನ್ನೇನು ಯಾಕಂದ್ರೆ ಏನೋ ಒಂಥರ ಖುಷಿ ಆಯಿತು.
ಆರಾಮಾಗಿ ಕೂತ್ಕೊಂಡಿದ್ದೀನಿ, ಮಾತಾಡ್ಕೊಂಡು ಕೆಳಗೆ.
ಬಟ್ ಅದು ಯಾರು ಇಲ್ದಿರೋ ಟೈಮಲ್ಲಿ ಏನೋ ಕೇಳ್ಕೊಳ್ಳೋದು ಏನೋ ಒಂದು ಸ್ಪೆಷಲ್ ಅಂತಾರಲ್ಲ.
ನಾನು ಬೇರೆ ಮನೆ ತೊಗೊಂಡೆ ಹೊಸದು.
ಸೊ ಅದಕ್ಕೋಸ್ಕರನೇ ದೇವರು ಇಂಥ ಪುಣ್ಯ ಕ್ಷೇತ್ರಕ್ಕೆ ಅನ್ಎಕ್ಸ್ಪೆಕ್ಟೆಡಾಗಿ ಕರೆಸ್ಕೊಂಡು ಏನೋ ಒಂದು ಒಳ್ಳೇದು ಅಂತ ಫೀಲ್ ನಂಬಿದ್ದೀನಿ.
ಅದು ಇವತ್ತು ಇರುತ್ತೆ ಅನ್ನಿಸ್ತು. ಬರ್ತೀನಿ ನಿಮ್ಮ ನಾಳೆ
ಸೊ ದೇವ್ರು ಕಾಪಾಡ್ತಾರೆ. ಹೋಗೈಸ್, ಇದ್ರ ಮೇಲೆ ನಾನು ಇನ್ನೇನು ಮಾತಾಡೋಕ್ಕಾಗಲ್ಲ. ನೋಡಿದೆ ಕುತ್ತೂರು
ಕೊತ್ತಾರ.
ಎಷ್ಟು ಕೊಡ್ತೀಯ?
ಕುತ್ತಾರ್ ಕುತ್ತಾರ್. ಹಾಂ, ಸೊ ಈಗ ಅನ್ನಿಸ್ತಮ್ಮ
ಚೆನ್ನಾಗಿತ್ತು.
ಹ್ಞೂ
ಚೆನ್ನಾಗಿತ್ತು, ಬಟ್ ಒಳ್ಳೆ ಬರಬೇಕಾಯ್ತು ಅನ್ನಿಸ್ತಾ. ಸೊ ಗೈಸ್ ಬರೋಕ್ಕಾಗಲಿಲ್ಲ, ನೆಕ್ಸ್ಟ್ ಟೈಮ್ ಮತ್ತೆ ಕರ್ಕೊಂಬರ್ತೀನಿ.
ಇಲ್ಲ, ಒಂದು ದಿವಸ ಇದ್ಬಿಟ್ಟು ನಾಡ್ದು ಹೊಡಿಯುವಂತೆ, ನಾಡ್ದು ಹೊಡಿಯುವಂತೆ.
ಗೈಸ್ ಏನಿಲ್ಲ, ನಾನು ನಂಬಿದ್ದೀನಿ. ನಾನು ನೀವು ಯಾರು ನಂಬಿ ಏನು ಅಂತ ಹೇಳಲ್ಲ, ಬಟ್ ನಂಗಂತೂ ತುಂಬ, ಬಟ್ ವೀಡಿಯೋ ಮಾಡೋಕ್ಕೆಲ್ಲ ಆಗಲಿಲ್ಲ.
ಹಾಂ, ಬರ್ತೀನಿ ಬರ್ತೀನಿ.
ಸೊ ಯಾರೇ ಎಂಥವ್ರಾದರೂ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಹೋಗಿ ಗೈಸ್, ಏನಿಲ್ಲ, ಇವತ್ತಿನ ವ್ಲಾಗ್ನ ಇವತ್ತಿಂದ ಪ್ರೀತಿಯಿಂದ ಭಕ್ತಿಯಿಂದ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.
ಅಲ್ಲ, ಮನೆ ಇರೋಕೆ ಹೋಗಿ ತಲೆ ಕೆಡಿಸ್ಕೊಂಡು.
Love you till then, take care, bye.